ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಅಭಿಲಾಷ್. ಅದು ಸುಮಾರು 1972ರ ಕಾಲಘಟ್ಟ. ಒಬ್ಬ ಯುವಕ ಕ್ಯಾಮ್ರಾ ಮುಂದೆ ನಿಂತಿದ್ದ. ಅವನ ಮುಖದ ತುಂಬ ಆತಂಕ ತುಂಬಿತ್ತು. ಅದು ಅಲ್ಲಿ ನೆರೆದಿದ್ದ ಜನರಿಗೆಲ್ಲ ಕಾಣಿಸ್ತಾ ಇತ್ತು. ಆದರೆ ಆ ಯುವಕನ ಒಳಗೆ ಉರಿಯುತ್ತಿದ್ದ ಕನಸಿನ ಜ್ವಾಲೆ ಯಾರೂ ಕಂಡಿರಲಿಲ್ಲ. ಆ ಕ್ಷಣ ನಿರ್ದೇಶಕ ಗಿರೀಶ್ ಕಾರ್ನಾಡ್ ಆಕ್ಷನ್ ಎನ್ನುತ್ತಿದ್ದಂತೆ ಆ ಯುವಕನ ಕಣ್ಣುಗಳು ಪ್ರಜ್ವಲಿಸಿದವು. ಆ ಯುವಕನ ಧ್ವನಿಯಲ್ಲಿ ಜನರನ್ನ ಮೂಕ ವಿಸ್ಮಿತಗೊಳಿಸುವ ಗಾಂಭೀರ್ಯತೆ ತುಂಬಿತ್ತು. ಅದು ಅಲ್ಲಿ ನೆರೆದಿದ್ದ ಜನರನ್ನ ಆಕರ್ಷಿಸಿತು. ಆ ಯುವಕ ಸಂಪತ್ ಕುಮಾರ್. ಆ ಯುವಕ ಮುಂದೆ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ನಟನಾಗಿ ಮೆರೆಯಲಿದ್ದ. ಅವನನ್ನು ಕನ್ನಡಿಗರು ಸಾಹಸ ಸಿಂಹ ಎಂದೇ ಕರೆದು ಆರಾಧಿಸಲಿದ್ದರು. ಇಂದು ಈ ವಿಡಿಯೋ ಮೂಲಕ ಆ ಅದ್ಭುತ ನಟನ ಹುಟ್ಟಿನಿಂದ ಕನ್ನಡ ಚಿತ್ರರಂಗದ ರಾಜನಾಗುವವರೆಗಿನ ಪಯಣವನ್ನು ಒಮ್ಮೆ ನೋಡೋಣ ಗೆಳೆಯರೇ. ವಿಷ್ಣುವರ್ಧನ್ 1950 ಸೆಪ್ಟೆಂಬರ್ 18ರಂದು ಮೈಸೂರಿನಲ್ಲಿ ಜನಿಸಿದರು. ಚಿಕ್ಕ ವಯಸ್ಸಿನಿಂದ ವಿಷ್ಣುವರ್ಧನ್ ಅವರಿಗೆ ಸಂಗೀತ ಮತ್ತು ನಾಟಕಗಳ ಬಗ್ಗೆ ವಿಶೇಷವಾದ ಒಲವಿತ್ತು. ಅವರು ಶಾಲಾ ಕಾಲೇಜುಗಳಲ್ಲಿ ನಾಟಕಗಳಲ್ಲಿ ಪಾಲ್ಗೊಳ್ಳುತ್ತಿದ್ದರು. ಆಗ ಅವರಿಗೆ ಚಲನಚಿತ್ರಗಳ ಆಫರ್ಗಳು ಲಭಿಸಿತು. ಹೀಗೆ ವಿಷ್ಣುವರ್ಧನ್ ತಮ್ಮ 21ನೇ ವಯಸ್ಸಿಗೆ ಕನ್ನಡ ಚಲನಚಿತ್ರ ಲೋಕಕ್ಕೆ ಪಾದಾರ್ಪಣೆ ಮಾಡಿದರು. ಆದರೆ 1972ರ ನಾಗರಹಾವು ವಿಷ್ಣುವರ್ಧನ್ ಅವರ ಬದುಕಿನ ದಿಕ್ಕನ್ನೇ ಬದಲಿಸಿತು. ಈ ಚಿತ್ರದ ಮೂಲಕ ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗದ ಸೂಪರ್ ಸ್ಟಾರ್ ಆಗಿ ಹೊರಹೊಮ್ಮಿದರು. ತದನಂತರ ಅವರು ಅಭಿನಯಿಸಿದ ಸಾಹಸ ಸಿಂಹ, ಬಂಧನ, ಮುತ್ತಿನ ಹಾರ, ಯಜಮಾನ ಮುಂತಾದ ಚಿತ್ರಗಳು ದೊಡ್ಡ ಮಟ್ಟದ ಸಕ್ಸಸ್ಗಳು ಕಂಡವು. ನಂತರ ವಿಷ್ಣುವರ್ಧನ್ ಕರುನಾಡ ಜನರ ಹೃದಯ ಸಾಮ್ರಾಜ್ಯದ ರಾಜನಾಗಿ ಮೆರೆದರು. ಇನ್ನು ವಿಷ್ಣುವರ್ಧನ್ ಅವರ ವೈವಾಹಿಕ ಜೀವನದ ಬಗ್ಗೆ ನೋಡುವುದಾದರೆ, ವಿಷ್ಣುವರ್ಧನ್ ತಮ್ಮ 24ನೇ ವರ್ಷಕ್ಕೆ ಭಾರತಿಯನ್ನ ಮದುವೆಯಾದರು. ಮುಂದೆ ವಿಷ್ಣು ಅವರಿಗೆ ಮಕ್ಕಳಾಗದ ಕಾರಣ ಅವರು ಇಬ್ಬರು ಹೆಣ್ಣು ಮಕ್ಕಳನ್ನು ದತ್ತು ಪಡೆದರು. ಅವರನ್ನು ಪ್ರೀತಿಯಿಂದ ಬೆಳೆಸಿದರು. ಒಬ್ಬ ಮಗಳು ಕೀರ್ತಿ, ಇನ್ನೊಬ್ಬ ಮಗಳು ಚಂದನ. ಹೀಗೆ ವಿಷ್ಣುದಾದ ತಮ್ಮದೇ ಆದಂಥ ಸುಂದರವಾದ ಒಂದು ಸಂಸಾರವನ್ನು ಕಟ್ಟಿಕೊಂಡರು. ಇನ್ನು ವಿಷ್ಣುದಾದ ಅವರು ಕನ್ನಡ ಚಿತ್ರರಂಗದಲ್ಲಿ ಕೆಲವು ಅವಮಾನಗಳನ್ನು ಸಹ ಎದುರಿಸಬೇಕಾಗಿ ಬಂತು. ಹೌದು ಗೆಳೆಯರೇ, ವಿಷ್ಣುವರ್ಧನ್ ರಾಜ್ಕುಮಾರ್ ಒಡನೆ ಗಂಧದ ಗುಡಿ ಚಿತ್ರದಲ್ಲಿ ಅಭಿನಯಿಸಿದರು. ಕೆಲವು ಕಿಡಿಗೇಡಿಗಳು ದಾದಾ ಬೇಕೆಂದೇ ರಾಜ್ಕುಮಾರ್ಗೆ ಗುಂಡು ಹಾರಿಸಿದರು ಎಂದು ವದಂತಿಯನ್ನು ಹಬ್ಬಿಸಿದರು. ಆಗ ವಿಷ್ಣುವರ್ಧನ್ ಮೀಡಿಯಾ ಮುಂದೆ ಬಂದು, ಇದು ಸುಳ್ಳು ವದಂತಿ, ನಾವಿಬ್ಬರೂ ಸಹೋದ್ಯೋಗಿಗಳು ಎಂದು ತಿಳಿಸಿದರಂತೆ ಗೆಳೆಯರೇ. ಸಮಯ ಕಳೆಯುತ್ತಾ ಬಂದಂತೆ ವಿಷ್ಣುದಾದ ಅವರ ದೈಹಿಕ ಆರೋಗ್ಯ ಕುಂದುತ್ತಾ ಬಂತು. ಅವರು BP, blood sugar, diabetes ಕಾಯಿಲೆಗಳಿಗೆ ತುತ್ತಾದರು. ಹಾಗೆ ಅವರು ಹೃದಯ ಸಂಬಂಧಿ ಕಾಯಿಲೆಗಳನ್ನು ಸಹ ಎದುರಿಸಬೇಕಾಗಿ ಬಂತು. ಅದಕ್ಕಾಗಿ ಅವರು ಮೈಸೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಸಹ ಪಡೆಯುತ್ತಾ ಇದ್ದರಂತೆ ಗೆಳೆಯರೇ. ಹಾಗೆ ಅವರು ಆಪ್ತರಕ್ಷಕ ಶೂಟಿಂಗ್ ವೇಳೆ ಒಂದು ಗಾಯವನ್ನು ಮಾಡಿಕೊಂಡರು.
ಅದು ಅವರನ್ನು ತುಂಬ ಕಾಡಿತು. ಇದು ಆಪ್ತರಕ್ಷಕ ಶೂಟಿಂಗ್ ವಿಳಂಬವಾಗಲು ಸಹ ಕಾರಣವಾಯಿತು. ಶೂಟಿಂಗ್ ಎಲ್ಲ ಮುಗಿದ ನಂತರ ವಿಷ್ಣು ದಾದಾ ಅವರು ಕೋಡಿ ಶ್ರೀಗಳನ್ನು ಭೇಟಿಯಾಗಿ ಪುನರ್ಜನ್ಮದ ಬಗ್ಗೆ ತಮಗೆ ಇದ್ದ ಕುತೂಹಲಗಳ ಬಗ್ಗೆ ಪ್ರಶ್ನಿಸಿ ತಿಳಿದುಕೊಂಡರು. ನಂತರ ಮೈಸೂರಿನಲ್ಲಿ ತಂಗಿ ವಿಶ್ರಾಂತಿ ತೆಗೆದುಕೊಳ್ಳಲು ದಾದಾ ಇಚ್ಛಿಸಿದರು. ಇಲ್ಲಿ ವಿಪರ್ಯಾಸವೆಂಬಂತೆ ವಿಷ್ಣು ಅವರಿಗೆ ತಮ್ಮ ಸಾವು ತಮ್ಮ ಹುಟ್ಟೂರಿನಲ್ಲೇ ಆಗಬೇಕು ಎಂಬುವಂಥ ಆಸೆ ಇತ್ತಂತೆ. ಇದರ ಬಗ್ಗೆ ಅವರು ಗುರುಗಳ ಬಳಿ ಸಹ ಹೇಳಿದ್ರಂತೆ. ತಮ್ಮ ಮಗಳು ಕೀರ್ತಿಗೆ ಮೈಸೂರಿಗೆ ಬರಲು ಕಾಲ್ ಮಾಡಿ ಹೇಳಿ ಮೈಸೂರಿನ ಕಿಂಗ್ಸ್ ಹೋಟೆಲ್ನಲ್ಲಿ ಅಂದು ವಿಷ್ಣುದಾದ ತಂಗಿದರು. ಸುಮಾರು ರಾತ್ರಿ 2:30ರ ವೇಳೆಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿ ದಾದಾ ನಿಧನರಾದರು. ಅವರ ಅಂತಿಮ ಕ್ರಿಯೆಗಳನ್ನು ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿ ನೆರವೇರಿಸಲಾಯಿತು ಗೆಳೆಯರೇ. ಹೀಗೆ ಕರುನಾಡಿನಲ್ಲಿ ಆ ಸಿಂಹಗರ್ಜನೆ ನಿಂತು ಹೋಯಿತು. ಆದರೂ ನಮ್ಮ ದಾದಾ ಎಂದಿಗೂ ಅಜರಾಮರ. ಈ ಚಿಕ್ಕ ಪ್ರಯತ್ನ ಇಷ್ಟವಾದರೆ ಹರಸಿ ಬೆಳೆಸಿ ಗೆಳೆಯರೇ. ಧನ್ಯವಾದಗಳು.